ಆಯ್ತಾ? ಬನ್ನಿ. ಅದೆಲ್ಲ ನೀವು ಲೆಟರ್ಡಲ್ಲಿ ಕೊಡೋದು, ವೈಟ್ ಪೇಪರ್ ಕೊಡ್ತಾ ಇದ್ದೀರಾ?
ಲೆಟ್ರೇಟಲ್ಲಿ ನಾನು ಕೊಡೋಕೆ ಬರಲ್ಲ ನಿಮ್ಗೆ. ನಾನು ಮೊನ್ನೆ ಏನು ಹೇಳಿದ್ದು, ನಾನು ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ನಾನು ಲೆಟ್ರೇಟಲ್ಲಿ ಕೊಡೋಕೆ ಬರಲ್ಲ. ನಾನು ಕಂಪ್ಲೇಂಟ್ ಕೊಡಬೇಕಾದ್ರೆ ಲೆಟ್ರಲ್ಲೇ ಬರೆದು ಕೊಡಬೇಕು. ನನಗೆ ಯಾವ ಸೈನಿಂಗ್ ಅಥಾರಿಟಿ ಕೊಟ್ಟಿದ್ದಾರೆ? ನಾನು ಗೆಜೆಟೆಡ್ ಆಫೀಸರ್ ಅಲ್ಲ.
ಲೆಟ್ರೇಡ್ ಅಲ್ಲ ಸರ್, ನಿಮ್ಮ ಸಣ್ಣ ಲೆಟರ್ಡಲ್ಲಿ ಕೊಡ್ಬೋದಲ್ಲ, ನಿಮ್ಮ ಲೆಟ್ರೇಡು.
ಇದು
ಕಂಪ್ಲೇಂಟ್ ಈಗ ನಾನು ಕೊಡಬೇಕಲ್ವಾ?
ನಿಮ್ಮ ಇಲಾಖೆ
ನಾನೇ ಕೊಡ್ತಾ ಇರೋದು ಕಂಪ್ಲೇಂಟ್.
ಹಾಂ, ಓಕೆ. ನೀವು ನಿನ್ನೆ ಏನಂದ್ರಿ? ನೀವು ಸೋಮವಾರ ಕೊಡ್ತೀನಿ, ಎಲ್ಲ ಕ್ಲಿಯರ್ ಮಾಡಿಸ್ಬಿಡ್ತೀನಿ ಅಂತ.
ಲೆಟ್ರ್ ಕೊಡ್ತೇವೆ, ಹೌದು ಲೆಟ್ರ್ ಕೊಡ್ತೀನಿ ಅಂದೆ. ಅವರು ತೆರವುಗೊಳಿಸ್ತೀನಿ ಅಂದ್ರು, ಕೊಡಿಸಿಲ್ಲ. ಅವಾಗ ಏನಂದೆ, ಅವರು ತೆರವುಗೊಳಿಸಲ್ಲ ಅಂದ್ರೆ ಲೆಟ್ರ್ ಕೊಟ್ಕೊಂಡು 7 ದಿನ 15 ದಿನ ಟೈಮ್ ಕೊಡ್ಬೇಕು ಕೂರೋದಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವ್ರು ಹೆಲ್ಪ್ ತಗೊಂಡು ನಾನೇ ತೆರವುಗೊಳಿಸ್ತೀನಿ ಅಂದಿನಲ್ಲ. ಈಗ ಇಲ್ಲೇ ಮುಗಿಸ್ಬಿಡೋಣ ಬಿಡಿ. ಯಾಕೆ ಇಲ್ಲೇ ಮುಗಿಸ್ಬಿಡೋಣ, ನಮ್ಗೆ ಯಾರೊಬ್ರು ಸಾಥ್ ಕೊಟ್ಟರೆ ಮುಗೀತು.
ಅಲ್ಲ ಸ್ವಾಮಿ, ಇನ್ನೊಂದೇನಂದ್ರೆ ನಿಮ್ಮ ಯಾವ್ದಾದ್ರು ಒಂದು ನಮಗೆಲ್ಲ ನೋಟಿಸ್ ಕೊಡ್ಬೇಕಾದ್ರೆ ನಿಮ್ಮ ಇಲಾಖೆ ಲೆಟ್ರಲ್ಲಿ ನಮ್ಗೆ ನೋಟಿಸ್ ಕೊಡ್ತೀರಾ, ಅದೇ ತರ ನೀವು ಒಂದು ಇಲಾಖೆ
ಹಾಂ, ಅದು ಸರ್ ಅದನ್ನೇ AWS
ನೀವು
ಲೆಟರ್
ಸರ್ ಅದನ್ನೇ ನಾನು ಹೇಳೋದು. ಅವ್ರಿಗೆ ಇವ್ರಿಗೆ ಏನಾದ್ರು ಗೊತ್ತಾ, ಮೊನ್ನೆ ಇವರು ಎಂದ್ರು ಯಾವತ್ತು ಶುಕ್ರವಾರ ನಂಗೆ
ಕಂಪ್ಲೇಂಟ್ ಕೊಡಬೇಕಾಗಿದ್ರೆ ಪವನ್ ಅವರೇ, ನೀವು ಕಂಪ್ಲೇಂಟ್ ಕೊಡಬೇಕಾಗಿದ್ರೆ ನಿಮ್ಮ ಲೆಟರ್ಡಲ್ಲೇ ಕೊಡಬೇಕಾಗಿತ್ತು. ಆಯಿತು,
ಅಲ್ಲಿ ಮೊಟ್ಟೆ ಮಾರ್ತಾ ಇದ್ದಾರೆ ಅಂತ ಇವ್ರು KRS ಪಾರ್ಟಿಯವರು ವಾರ್ಡ್ ಕಮಿಟಿಗೆ ಬಂದಾಗ ಕಂಪ್ಲೇಂಟ್ ಮಾಡಿದ್ರು. ಅದನ್ನು ತೆರವು
ನಿಮಗೆ ಗೊತ್ತಿದೆ ತಾನೇ ಮೊಟ್ಟೆ ಮಾಡ್ತಾ ಇರೋದು. ಮತ್ತೆ KRS ಪಾರ್ಟಿಯವ್ರು ಹೇಳ್ತಾ ಇದ್ರು ಅಂದ್ರೆ ನಿಮಗೇನು ಗೊತ್ತಿಲ್ವಾ?
ಕಂಪ್ಲೇಂಟ್ ಮಾಡಿದ್ರು ಸರ್. ಅದಕ್ಕೆ ನಮಗೆ ಈಗ ತೆರವುಗೊಳಿಸೋಕೆ ನಾವು ಹೋಗ್ತಾ ಇದೀವಿ.
ಅದೇ ಇದು ಕಂಪ್ಲೇಂಟ್.
ಅದಕ್ಕೊಂದು
ಯಾರ ಪರ ಇದು?
ಯಾರ ಪರ ಅಂದ್ರೆ ಪಬ್ಲಿಕ್ ಪರ.
ಯಾರು ಬರೋಲ್ಲ ಸರ್, ಇದು ಡಿಪಾರ್ಟ್ಮೆಂಟ್ ಸರ್, ನಾನು ಡಿಪಾರ್ಟ್ಮೆಂಟ್ನವನು
ನೀವು ಇವ್ರ ವಿರೋಧ ಬಂದಿದ್ರೆ, ಇವ್ರ ವಿರೋಧ ನಿಮ್ಮ ಪರ ಬಂದಿದ್ದೀರ.
ಸರ್.
ನಾವು ಇಲಾಖೆ ಕೊಟ್ಟಿದ್ದೀವಿ ಕಂಪ್ಲೇಂಟು,
ಇವರು ಇಲಾಖೆಗೆ
ಮತ್ತೆ ಮಾಡ್ತಾ ಇರೋದು ಯಾರು?
ಇಲಾಖೆಯ ಕಡೆಯಿಂದ ಅವ್ರು
ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನೀವು ಇಲಾಖೆರ?
ಬರ್ತಾರೆ.
ನಾನು ಇಲಾಖೆಯವನು, ನಾನು BWSSB ಅವನು.
ಇಲಾಖೆ BWSSB engineer ಅವರು.
ಹಾಂ,
ಮೊಟ್ಟೆನ ತೆರವುಗೊಳಿಸ್ಬೇಕು ಸರ್. ಅದಕ್ಕೆ
ಕೂತ್ಕೊಳ್ಳಿ.
ಎಲ್ಲಿರೋದು ಮೊಟ್ಟೆ?
ಜಯಮಾರುತಿ ನಗರ ಇದೆಯಲ್ಲ ಸರ್, RO plant ಅಲ್ಲಿದೆ.
ಹಾಂ,
ನಿಮ್ಮವರೊಂದಿಬ್ಬರನ್ನ ಕಳಿಸಿ ತೆರವುಗೊಳಿಸೋ ಟೈಮಲ್ಲಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
Thank you
ನೀವು ಸಪೋರ್ಟ್ ಬಂದಿದ್ದೀರಾ?
ಹೌದು ಹೌದು, ಅವ್ರ ಸಪೋರ್ಟ್ ಬಂದಿದ್ವಿ ತೆರವುಗೊಳಿಸ್ಬೇಕಂದ್ಬಿಟ್ಟು. ಓಕೆ,
ಇದು ಎಲ್ಲಿಗೆ ಹೋಗ್ಬೇಕು ಇದು ಪ್ರೊಸೀಜರು?
ಸರ್. ಏನಿಲ್ಲ, ಮೊಟ್ಟೆ ಅದು ನಮಗೆ ಬರುತ್ತೆ. ಈಗ ರೀಸೆಂಟಾಗಿ ಒಂದು 2 ಮಂತ್ ನಮಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ.
ಇವರೇ ಹ್ಯಾಂಡ್ ಓವರೇ ಬರುತ್ತೆ, ಇವರೇ ಮೇಂಟೆನೆನ್ಸ್ ಮಾಡಬೇಕಾಗಿರೋದು. BWSSB ಅವರೇ ಮೇಂಟೆನೆನ್ಸ್ ಮಾಡಬೇಕು. ಆಗ ಆಗು ಹೋಗುಗಳನ್ನೆಲ್ಲ ಇವರೇ ನಿರ್ವಹಣೆ ಮಾಡಬೇಕು.
ಅಲ್ಲಿ ಮೊಟ್ಟೆ ಮಾಡ್ತಾ ಇದ್ದಾರೆ ಅನಧಿಕೃತವಾಗಿ.
ಇಲ್ಲಿ ಮೊಟ್ಟೆ ಮಾರಿರೋದು ನಾವು ಆರ್ಟ್ ಕಮಿಟಿ ಮೀಟಲ್ಲಿ 2 ತಿಂಗಳಿಂದ ನಾನು ಮನವಿ ಮಾಡ್ಕೊಂಡು ಕಂಪ್ಲೇಂಟ್ ಕೊಟ್ಟಿರಲಿಲ್ಲ. ಅದನ್ನು ತೆರವುಗೊಳಿಸಿ ಎಲ್ಲರೂ ಬಂದು ಅಲ್ಲಿ ನೀರು ಹಿಡಿತಾರೆ, ಅದನ್ನು ತೆರವುಗೊಳಿಸುತ್ತೆ ಮನವಿ ಮಾಡ್ಕೊಂಡಿದ್ದೆ ನಾನು. ಇವ್ರು ಯಾರು ಇವರು ಇದು ತಗೊಂಡಿರ್ಲಿಲ್ಲ. ಮೊನ್ನೆ ಇವ್ರಿಗೆ ಮಾತಾಡಿ
ಸರ್ ನಮಸ್ಕಾರ, ನಂದಿನಿ ಅವ್ರು ಸರ್. ಹಲೋ,
ಇವರು ಮೊನ್ನೆ ಶುಕ್ರವಾರ, ನಾನು ಸೋಮವಾರ ಸರ್, ಸೋಮವಾರ ನಾವು ಡೆಫಿನೆಟ್ಲಿ ನಾನು ತೆರವುಗೊಳಿಸ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಸೋಮವಾರ ಬಿಟ್ಬಿಟ್ಟಿದ್ವಿ ನಾವು.
ನಾನು ಸೋಮವಾರ ಏನಂದೆ ಸರ್, ಅದನ್ನೇ ಕರೆಕ್ಷನ್ ಒಂದು 10 ನಿಮಿಷ ಮಾಡ್ತೀನಿ,
ಎಲ್ಲಿದ್ದಾರೆ ಅವರು?
ಇವತ್ತು ಮಂಗಳವಾರ
ಒಂದು 10 ನಿಮಿಷ 10 ನಿಮಿಷ
ಅಲ್ಲ ಅಲ್ಲ ಅಲ್ಲ, ಎಲ್ಲಿದ್ದಾರೆ ಅವರು?
ಸರ್, RO ಪ್ಲಾಂಟಲ್ಲೇ ಮೊಟ್ಟೆ ಇಟ್ಕೊಂಡಿದ್ದಾರೆ.
ಸರ್. ಅದು RO
ಅವ್ರು ಬೇರೆ ಅಲ್ಲಿ ಇದ್ದಾರೆ ಅಲ್ಲಿ.
ಹಾ, RO ಪ್ಲಾಂಟಲ್ಲೇ ಮೊಟ್ಟೆಗಳು ಇಟ್ಕೊಂಡಿದ್ದಾರೆ.
ಪ್ಲಾಂಟಲ್ಲಿ ಮೊಟ್ಟೆ ಮಾರ್ತಾ ಇರ್ತಾರೆ ಸರ್. ಅದನ್ನ ತೆರವುಗೊಳಿಸ್ಬೇಕು ಸರ್, ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಮಾಡ್ಬೇಕು. ಅದಕ್ಕೆ ನಿಮ್ಮ ಕಡೆಯಿಂದ ಸಪೋರ್ಟ್ ಬೇಕು ಅಂತ ಸರ್.
ಇವರು ಡಿಪಾರ್ಟ್ಮೆಂಟಿಂದ ತೆಗೀರಿ.
ಯಾವ ಸುಮ್ಮನೆ ಕೆಲಸ ಮಾಡೋ ಸಮಯದಲ್ಲಿ ಏನೇನೋ ಸುಮ್ಮನೆ.
ನಿಮ್ದು ಯಾವ್ದಾದ್ರು ಒಂದು ಹೊಯ್ಸಳ ಟೀಮ್ ಕಳಿಸ್ರೆ ಸಾಕು ಸರ್ ನನ್ನ ಜೊತೆ.
ನಾನು ಸಾಹೇಬ್ರಿಗೆ ಹೇಳ್ತೀನಿ.
Okay sir.
ಇದ್ದಾರಾ? ನೋಡಿ,
ಅದು ಇದು ಕೂತ್ಕೋ.
ಕುತ್ಕೊಳ್ಳಿ ಕುತ್ಕೊಳ್ಳಿ, ಇನ್ನೊಂದು ಚೇರ್ ಬೇಕಾಯ್ತು.
ನಮಸ್ತೆ ಸರ್, ನನ್ನ ಹೆಸರು ಪವನ್ ಅಂತ, ಸೋಷಿಯಲ್ ಇಂಜಿನಿಯರ್ ಸರ್ ನಾನು. ಸರ್, ಈಗ ಜಯಮಾರುತಿ ನಗರದಲ್ಲಿ ಅನಧಿಕೃತವಾಗಿ ಮೊಟ್ಟೆ ಮಾರ್ತಾ ಇದ್ದಾರೆ RO ಪ್ಲಾಂಟಲ್ಲಿ, ನಮ್ಮ ಸುಪರ್ದಿಲಿರೋ RO ಪ್ಲಾಂಟಲ್ಲಿ. ಅದು ಏನಾಗಿದೆ ಅಂದರೆ ವಾರ್ಡ್ ಕಮಿಟಿಲಿ ಕಂಪ್ಲೇಂಟ್ ಬಂದಿತ್ತು. ಅದೇ ಈಗ ಲಿಂಗಾಯತ್ಸು ಬ್ರಾಹ್ಮಿಣ್ಸ್ ಯಾರಿದ್ರೆ ಅವರಿಗೆ ಅಷ್ಟು ಕಂಫರ್ಟಬಲ್ ಆಗಲ್ಲ ನೀರೆಲ್ಲ ಯೂಸ್ ಮಾಡೋಕ್ಕೆ, ಅದು ಮೊಟ್ಟೆ ಮುಟ್ಟಲ್ಲ ಅವರು ಅಂತ ಕಂಪ್ಲೇಂಟ್ಗಳು ಬಂದಿತ್ತು.
ಅವ್ರಿಗೆ ಅಲ್ಲ, ನಾನೇ ನಾನ್ ವೆಜ್ ತಿಂದರೂ ಕೂಡ ನನಗೆ ಆ ಥರ ಸ್ಮೆಲ್ ಬರುತ್ತೆ ನೀರು ಇಟ್ಕೊಂಡು ಹೋಗೋದಕ್ಕೆ.
ಅದೇ ಒಟ್ಟಿನಲ್ಲಿ ಡಿಸ್ಕಂಫರ್ಟ್ ಇದೆ ಅಂತ ನಮಗೆ ಕಂಪ್ಲೇಂಟ್ ಬಂದಿತ್ತು ಸರ್. ಅದಕ್ಕೆ ನಾನು ಸೋಮವಾರ ಇವರಿಗೂ ಹೇಳಿದ್ದೆ, ಸೋಮವಾರದಂಗೆ ನಾನು ತೆರವುಗೊಳಿಸ್ತೀನಿ ಅಂತ. ಈಗ ಅವ್ರು ತೆರವುಗೊಳಿಸಿರಲ್ಲ, ಅದಕ್ಕೋಸ್ಕರ ನನಗೊಂದಿಬ್ಬರು ಪೊಲೀಸ್ನ ಕಳಿಸ್ಬೇಕು ಸರ್ ನನ್ನ ಜೊತೆ. ನಾನು ಅಲ್ಲಿ ಹೋಗಿ ತೆರವುಗೊಳಿಸ್ತೀನಿ.
ಸಹಾಯಕ್ಕೆ ಅಂತ ಕೇಳಿ, ನೀವು ನನಗೆ ಸಹಾಯ ಮಾಡಿ, ನನಗೆ ತೆರವುಗೊಳಿಸ್ಲಿಕ್ಕೆ ಸಹಾಯ ಮಾಡಿ, ಡಿಪಾರ್ಟ್ಮೆಂಟ್ಗೆ, ನಮ್ಮ ಡಿಪಾರ್ಟ್ಮೆಂಟ್ಗೆ ಸಹಾಯ ಮಾಡಿ ಅಂತ ಕೇಳ್ಕೊಳ್ಳಿ.
ಅದೇ ನಮ್ಮ ಡಿಪಾರ್ಟ್ಮೆಂಟ್ ಜೊತೆ ಒಂದಿಬ್ಬರು ಒಂದು ಹೊಯ್ಸಳ ಕಳಿಸಿದ್ರು ಸಾಕು ಸರ್ ನನ್ನ ಜೊತೆ, ನಾನು ಇದು ಮಾಡ್ತೀನಿ ಸರ್.
ಆಯ್ತು, ರೆಸ್ಟ್ ಬರ್ಕೊಂಡು ಕಳಿಸ್ಬಿಟ್ಟು ಬಂದಿಬ್ಬರಿಗೆ ಪೊಲೀಸರು.
Okay sir,
ಅಲ್ಲಿಗೆ 112 ಹೋಗಿ ಅಲ್ಲಿ.
ಹಾಂ sir.
thank you sir, thank you, thank you.
ಎಲ್ಲಿ ಅಡ್ರೆಸ್ ಇದು?
ಜೈ ಮಾಡ್ತೀನಿ ಡೌನ್ಗೆ, ಆ ಪಾರ್ಕ್ ಹಿಂಗೆ ಮಾಡಿ ಸರ್ಕಲಿಂದ ಡೌನ್ಗೆ
ಬೇಡ, ನೀನು ಒಂದು ಕೆಲಸ ಮಾಡು, ನೀನು
ಇಲ್ಲೇ ಬಂದ್ರಲ್ಲ ಅವರು. ಹಾಂ.
ಕಂಟ್ರೋಲ್ ಕಾಲು
ಹಾಂ, ಲೈವ್ ಇದೆಯಾ? ಹಾಂ, ಬಂಧುಗಳೇ ನಮಸ್ಕಾರ. ಇವತ್ತು ನಾವು ನಂದಿನಿ ಲೇಔಟ್ ಪೊಲೀಸ್ ಸ್ಟೇಷನ್ ಬಂದಿದ್ದೀವಿ. ಈ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ ವಾರ್ಡ್ನಲ್ಲಿ 43 ವಾರ್ಡ್ನಲ್ಲಿ RO ಪ್ಲಾಂಟ್ನಲ್ಲಿ, ಅಂದರೆ ಶುದ್ಧೀಕರಣ ನೀರಿನ ಘಟಕ. ಸರ್ ಬನ್ನಿ, ಶುದ್ಧೀಕರಣ ನೀರಿನ ಘಟಕದಲ್ಲಿ ಎಲ್ಲ ಸರ್ವ ಜನಾಂಗದವರು ಕೂಡ ನೀರು ಹಿಡಿತಾರೆ. ಅಲ್ಲಿ ಅವ್ರಿಗೆ ಮೇಂಟೆನೆನ್ಸ್ಗಂತ ಏನು BBMP ಅವರು ಈಗ BWSS ಅವ್ರು ಹ್ಯಾಂಡ್ ಓವರ್ ಕೊಟ್ಟಿದ್ದಾರೆ. ಅವ್ರಿಗೆ ಮೇಂಟೆನೆನ್ಸ್ ಮಾಡಿ ಅಂದ್ಬಿಟ್ಟು ಅವ್ರಿಗೆ ಯಾರೋ ಒಬ್ಬರನ್ನ ಇಟ್ಕೊಂಡು ಕೊಟ್ಟಿದ್ದಾರೆ. ಅವರು ಮೊಟ್ಟೆಗಳನ್ನ ಇಟ್ಕೊಂಡು ಮಾರ್ತಾ ಇದ್ರು, ಮಾರ್ತಾ ಇದ್ದಾರೆ, ಈಗಲೂ ಅಷ್ಟೇ ಮಾರ್ತಾ ಇದ್ದಾರೆ. ಅದನ್ನ ನಾವು ತೆರವುಗೊಳಿಸಿ ಅಂದ್ಬಿಟ್ಟು,
ಸರ್, ಅವ್ರನ್ನೂ ಕರೆದಿದ್ದೀನಿ, ಅವರು ಬಂದಿದ್ದಾರೆ, ಅವ್ರನ್ನೂ ಕರೆದಿದ್ದೀನಿ.
ನಾವು ಇವ್ರಿಗೆ ಮನವಿ ಕೊಟ್ಟಿದ್ವಿ. ಅಂದ್ರೆ ಇವರು ಇಲ್ಲಿವರೆಗೂ ಉದಾಸೀನ ಮಾಡ್ತಾ ಇದ್ರು. ಹಾಗಾಗಿ ನಾವೇ
ಉದಾಸೀನ ಏನೂ ಅಲ್ಲ ಸರ್, ನಾನು ಇನ್ನೂ ಟೈಮ್ ತಗೊಂಡಿದ್ದೀನಿ, ನಿಮ್ಗೆ ಲೆಟ್ರು ತೋರಿಸಿದ್ದೀನಿ, ಅದು ಪ್ರೂಫ್ ಎಲ್ಲ ರೆಕಾರ್ಡ್ ಇರುತ್ತಲ್ವ, ನೋಡಲಿ ಬಿಡಿ ಸರ್.
ಕಚೇರಿಗೆ ಹೋಗ್ಬಿಟ್ಟು ಇವ್ರನ್ನ ಸ್ಟೇಷನ್ವರೆಗೂ ಕರ್ಕೊಂಡ್ಬಂದಿದ್ದೀವಿ. ಇದು ತೆರವುಗೊಳಿಸ್ಲಿಕ್ಕೆ ನಾವು ಈಗ ಹೋಗ್ತಾ ಇದ್ದೀವಿ.
ಅಲ್ಲ ಸರ್, ನಾನು ಬರೆದಿರೋ ಲೆಟ್ರ್ ಅವ್ರು ವೀಡಿಯೋ ಮಾಡ್ಕೊಂಡಾರಲ್ಲ, ಅದನ್ನು ನೋಡಲಿ, ಗೊತ್ತಾಗುತ್ತೆ ಜನಗಳು ನೋಡಲಿ ಸರ್. ಅದರಲ್ಲಿ ಏನು ಐಡೆಂಟಿ ಕಾರ್ಡು ಆಫೀಸಲ್ಲಿ ಕೇಳಿ ಸರ್, ನಾನು ಬರ್ಕೊಟ್ಟು 3 ತಿಂಗಳಾಗಿದೆ, ಬರಬೇಕಲ್ವಾ?
ಆಯ್ತು ಆಯ್ತು, ನೀವು ಐಡೆಂಟಿ ಕಾರ್ಡೇ ಹಾಕೊಂಡಿಲ್ಲ, ಕೊಟ್ಟಿದ್ದೀನಿ 3 ತಿಂಗಳಾಗಿದೆ ಅಂತ ಹೇಳ್ತೀರಾ, ಹೇಳಿ. ಹಾ,
ಹೌದು, 3 ತಿಂಗಳಾಗಿದೆ ಸರ್. ಹೌದು, ಬರ್ಕೊಟ್ಟೆ 3 ತಿಂಗಳಾಗಿದೆ, ಬಂದೆ 3 4 ತಿಂಗಳಾದಾಗ ID card ಬರಬೇಕಲ್ವಾ?
ಸರಿ, ಆಯ್ತು.
ನಾನು ಅದನ್ನ ಪ್ರಿಂಟ್ ಮಾಡೋಕ್ಕಾಗಲ್ಲ ಅಲ್ವಾ ಸರ್?
ಹೌದು ನೋಡಿ, ಆ ಕ್ವಶನ್ ಹೇಳ್ಬೇಡಿ, ನಾನು ಪ್ರಿಂಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಕೊಡ್ದು.
ನಾನು ಮಾಡಬಾರ್ದು ಸರ್, ತಪ್ಪಾಗುತ್ತೆ.
ಇನ್ನೂ ಲೇಟಾಗಿ ಬರುತ್ತೆ, ಲೇಟಾಗಿ ಆಗುತ್ತೆ, ಬರುತ್ತೆ ಅಂತ 3 ತಿಂಗಳಿಂದ ಅಂತ ಹೇಳ್ತಾ ಇದ್ದಾರೆ.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ದುಡ್ಡು?
ನಾನೀಗ ಇಲ್ಲಿ ಬಂದು 5.5 ತಿಂಗಳಾಯ್ತು.
ಹಾ,
ನಂದು ಇಲ್ಲೆಲ್ಲ ಫಿಕ್ಸ್ ಆಗಿ 3 ತಿಂಗಳಾಗಿದೆ
ಅಲ್ಲ, 5 ವರ್ಷ ತಿಂಗಳಾದ್ಮೇಲೆ ನೀವು ಮನೆಗಿನೇ ಹೋಗ್ಬೇಕಾದ್ರೆ ಒಂದು ಐಡೆಂಟಿ ಕಾರ್ಡ್ ಇಲ್ಲ, ಇಲ್ಲ ರೋಡಲ್ಲಿ ಹೋಗುವಾಗ ಏನೋ ಒಂದು ಹೆಚ್ಚು ಕಮ್ಮಿ ಆಯ್ತು,
ಸರ್. ಅದನ್ನೇ ಬರೆದು ಕಳಿಸಿದ್ದಾರೆ ಸರ್.
ನೀವು ಅನಧಿಕೃತವಾಗಿ ಕೇಳಿ,
ಯಾರು ಹೊಣೆ ಅದಕ್ಕೆ?
ನಾನು ಅದನ್ನೇ ಸರ್ ಇಲ್ಲಿ ಬರೆದು
ಇವಾಗ ಒಂದು ಏನಾದ್ರು
ನೀವು ಸರ್ಕಾರಿ
ಕಳಿಸಿದ್ದಾರೆ.
ರಸ್ತೆಯಲ್ಲಿ ಒಂದು ಇದು ಸರ್ಕಾರಿ ನೌಕರಿ ಅಂತ ಗೊತ್ತಾಗೋದು ಹೆಂಗೆ?
ದಾಖಲೆಗಳನ್ನ ಹೆಂಗ್ ತಗೊಂಡೋಗ್ತೀರಾ? ಯಾರಾದ್ರೂ ನಮ್ಮಂತವ್ರು KRS ಪಾರ್ಟಿನವರು ಸರ್ಕಾರಿ
ಅದನ್ನೇ ಸರ್ ನಾನು ಹೇಳಿದ್ದು ನೋಡಿ, ನಾನು ಅದನ್ನೇ ಬರೆದಾಕಿದ್ದೀನಿ. ನನ್ನಿಂದ ಕೊಡುವಂಥದ್ದು ಸರ್, ಫೋಟೋ ಕೊಡ್ಬೋದು, ಡೀಟೇಲ್ಗಳು
ದಾಖಲೆಗಳನ್ನ ನಿಮ್ಮನ್ನ
ನಾಳೆ
ಕೊಡ್ಬೋದು.
ಕೇಳಿದ್ರೆ ನೀವು ಯಾರು ಅಂತ ಕೇಳಿದ್ರೆ ಅಂತಲ್ಲ
ಮನೆ ಸಂಸಾರಕ್ಕೆ ಯಾರು ಹೊಣೆ ಹಾಕ್ತಾರೆ
ಹೌದು, ನೀವು ಹೇಳೋದು ಕರೆಕ್ಟು, ನೀವು ಹೇಳಿದ್ ಕರೆಕ್ಟು ಸರ್, ಇಲ್ಲ ಅಂತ ಹೇಳಲ್ಲ.
ಅಲ್ವಾ?
ಅದನ್ನ ಡಿಪಾರ್ಟ್ಮೆಂಟಲ್ಲಿ ಕೊಟ್ಟಿಲ್ಲ ಇನ್ನು.
ಮಾಡಿ ದಯವಿಟ್ಟು, ಇನ್ನೂ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಅದು ಕೇಳಿ ಸರ್.
ನಾನು ಕೇಳಿದ್ದೀನಿ, ನಾನು ಕೇಳ್ತಿದ್ದೀನಿ ರೀಸೆಂಟ್ ಸರ್, ಕೇಳಿದ್ದೀನಿ ಸರ್, ನಾನು
ನಾನು ರೋಡಲ್ಲಿ ಓಡಾಡ್ತೀನಿ, ನನಗೊಂದು ಐಡೆಂಟಿ ಕಾರ್ಡ್ ಇಲ್ಲ ಅಂತ ನಾಳೆ ದಿನ ನನಗೆ ಏನಾರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರು?
ಕೇಳಿದ್ದೀನಿ ಸರ್, ನಾನು ಕೇಳಿದ್ದೀನಿ, ಅದನ್ನೇ ಹೇಳ್ತಾ ಇರೋದು. ಬನ್ನಿ ಅಲ್ಲಿ ಹೋಗೋಣ, ಜಯಮಾರುತಿ ನಗರ ಹೋಗೋಣ, ಇಲ್ಲೇನು ಇದಿಲ್ಲ, ಬನ್ನಿ
ಸರಿ ಆಯ್ತು ನೋಡ್ರಿ ಸರ್. ಯಾರು ಸರ್, ಯಾವ ಗಾಡಿ ಬರುತ್ತೆ ಸರ್?
ಗಾಡಿ ಕೊಡಿ, ಬನ್ನಿ ಗಾಡಿ ಕೊಡಿ ಹೋಗೋಣ.
ಅಲ್ಲೋ ಕಂಟಿನ್ಯೂ ಮಾಡಿ.
ಹಾಂ ಆಯಿತು ಬಂದ್ಗಳೇ. ಈಗ ನಾವು ನಂದಿನಿ ಸ್ಟೇಷನ್ ಬಂದಿದ್ದಾಯ್ತು. ಇಲ್ಲಿ ನಮ್ಮ ಪೊಲೀಸ್ನವರು ಸಹಾಯಕ್ಕೆ ಬಂದಿದ್ದಂತ ಅವ್ರಿಗೆ ಹೇಳ್ತಾ ಇದ್ದಾರೆ, ನಮ್ಗೆ ಸಹಾಯ ಅಲ್ಲ, BWSSBಗೆ ಸಹಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಅವರು, ಇವರು ಇನ್ಸ್ಪೆಕ್ಟರ್ ಅವರು. ಹಾಗಾಗಿ ನಾವು ಅಲ್ಲಿ ಸ್ಪಾಟ್ಗೆ ಹೋಗ್ತಾ ಇದ್ವಿ. ಅಲ್ಲಿ ಹೋಗಿ ನಾವು ಲೈವ್ ಮಾಡ್ತೀವಿ. ಮುಂದಿನ ಕ್ರಮಗಳೇನಂತ ನೀವೇ ನೋಡಿ ಲೈವ್ನಲ್ಲಿ. ನಮಸ್ಕಾರ.